ಇದೀಗ ಮುಸ್ಲಿಂ ಧರ್ಮ ಗುರು ಗುರುಗಳಾಗಿರ್ತಕ್ಕಂತಹ ಮೌಲಾನಾ ಮುಸ್ತಾಫಾ ನಹೀಮಿ ಅವರ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಆ, ಮುಸ್ತಾಫಾ ನಹೀಮಿ ಅವರೇ, ಈ Sheikh Habib Sheikh Habib Umar bin Hafiz, Yemeni Sufi scholar, Sufi ವಿದ್ವಾಂಸರೊಬ್ಬರು ಯೆಮೆನ್ನ ಕಡೆಯಿಂದ ಈ ಕಡೆಯ ಕಾಂತಪುರಂ ಅಬೂಬಕರ್ ಅಬೂಬಕರ್ ಮುಸ್ಲಿಯಾರ್ ಇದ್ದಾರಲ್ಲ, ಇವರೊಂದಿಗೆ ಟಚ್ಚಲ್ಲಿದ್ದು ಆ ಫ್ಯಾಮಿಲಿಯೊಂದಿಗೆ ಕಾಂಟ್ಯಾಕ್ಟಲ್ಲಿದ್ದಾರೆ.
ಆ yes yes sir. ಹೌದು ಹೌದು
ಇಲ್ಲಿ ಶಿಯಾ, ಸುನ್ನಿ, ಶರಿಯಾ, ಅಲ್ಲಿರ್ತಕ್ಕಂಥ ವಿದ್ವಾಂಸರು ಇವರ ಮಾತುಗಳನ್ನು ಕೇಳೋದು, ಈ ಕಾಂಟ್ಯಾಕ್ಟ್ಸು ಜೊತೆಗೆ ಸರ್ಕಾರ, ನ್ಯಾಯಾಲಯ, ಈ ಒಂದು ಜೊತೆಗೆ ಅಲ್ಲಿನ ಆ ಫ್ಯಾಮಿಲಿ ಕಡೆಯಿಂದನೇ ಒಬ್ಬರು ಹೈಕೋರ್ಟ್ ನ್ಯಾಯಾಧೀಶರು ಕೂಡ ಇದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಹೌದು
ಹೇಗೆ ವರ್ಕ್ ಆಗ್ತಿದೆ ಇದೆಲ್ಲವೂ ಅಂತ?
ನೋಡಿ,
ಹ್ಞೂ
ಇಲ್ಲಿ ನಮ್ಮ ಈ ಚರ್ಚೆಯ ವಿಷಯ ಎಲ್ಲರಿಗೂ ಗೊತ್ತಿದೆ.
ಹ್ಞೂ
ಎರಡು ಸಾವಿರದ ಹದಿನೇಳರಿಂದಲೇ ನಮ್ಮ ಭಾರತೀಯ ಆ ನರ್ಸ್ರವರು ಯಮನ್ನ ಪ್ರಜೆ ತಲಾಲ್ ಅಬ್ದು ಮಹದಿ ಅವರ ಬಂಧನವ ಅವರನ್ನ ಕೊಲೆ ಮಾಡಿದ ಕಾರಣಕ್ಕಾಗಿ ಜೈಲಿನಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಅದಕ್ಕೆ ಆರೋಪಿಯಾಗಿದ್ದಾರೆ. ಯಮನ್ ಅಧ್ಯಕ್ಷರು ರಶಾದ್ ಅಲ್ ಹಲೀಮಿ ಅವರು ಮರಣದಂಡ ಅನುಮೋದಿಸಿದ್ದಾರೆ.
ಹ್ಞೂ
ಇಲ್ಲಿ ವಿಷಯ ಏನು ಅಂತ ಹೇಳಿದ್ರೆ, ಭಾರತ ಸರ್ಕಾರ ಇದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡಿದೆ.
ಹ್ಞೂ ಹ್ಞೂ
ಅವರನ್ನ ಬಿಡುಗಡೆ ಮಾಡುವುದಕ್ಕೆ ಮಾಡತಕ್ಕಂತಹ ಕೆಲಸಗಳನ್ನ ಭಾರತ ಕೂಡ ಮಾಡಿದೆ.
ಹ್ಞೂ ಹ್ಞೂ
ಇತ್ತೀಚೆಗೆ ಯಮನ್ನ ಪತ್ರಿಕೆಯನ್ನು ನೋಡಿದಾಗ ಅದು ಸ್ಪಷ್ಟ ಆಗ್ತದೆ, ಎಲ್ಲಿ ಯಾವ ರೀತಿ ಕಾರ್ಯಚಟುವಟಿಕೆ ನಡೆಯುತ್ತಾ ಇದೆಯಾ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಯಮನ್ನ ಪತ್ರಿಕೆಯಲ್ಲಿ ಆ ಅದನ್ನ ಅನ್ನುವಂತಹ ಅವರ ಪತ್ರಿಕೆಯ ರಿಪೋರ್ಟ್ ಅನ್ನೇ ನಾನು ಮುಂದಿಡ್ತಾ ಇದ್ದೇನೆ.
ಹ್ಞೂ
ಅವರು ಹೇಳ್ತಾರೆ ಏನು ಅಂತ ಹೇಳಿದರೆ, ಇರಾನ್ನ ವಿದೇಶಾಂಗ ಸಚಿವರಾದಂತಹ ಅಬ್ಬಾಸ್ ಮರಾಜಿ ಅವರು ಆ ಹೂತಿ ನಾಯಕರಾದಂತಹ ಹೂತಿ ನಾಯಕರುಗಳೊಂದಿಗೆ ಮಾತಾಡಿಕೊಂಡು ಅಬ್ದುಲ್ ಸಲಾಂ ಅಂತ ನೇತೃತ್ವವರೊಂದಿಗೆ ಮಾತಾಡ್ತಾರೆ.
ಹ್ಞೂ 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 ಹ್ಞೂ
ಯಾವಾಗ ಅವ್ರು ಮಾತಾಡ್ತಾ ಅಂತ ಹೇಳಿದ್ರೆ, ಮಸ್ಕತ್ನಲ್ಲಿ ಜೈಶಂಕರ್ ಅವರನ್ನ ಭೇಟಿ ಮಾಡಿದ ಬಳಿಕ, ಅಂದ್ರೆ ಇದೊಂದು ಐದಾರು ತಿಂಗಳ ಮುಂಚೆಗಿನ ವಿಚಾರ ಇದು, ಭೇಟಿ ಮಾಡಿದ ಬಳಿಕ ಇವರನ್ನ, ಈ ನರ್ಸನ್ನ ಬಿಡುಗಡೆ ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ಹೋಗಿ ಅವರು ಮಾತಾಡ್ತಾರೆ.
ಹ್ಞೂ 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 ಹ್ಞೂ
ಆ ಮಾತಾಡಿಕೊಂಡು ಹೇಳ್ತಾರೆ, ನಿರೀಕ್ಷೆಗಳಿದೆ, ಆಗ್ಬಹುದು, ಕೆಲವೊಮ್ಮೆ ಅವ್ರ ಪರಿಹಾರ ಕೆಲವರು ಬಿಡುಗಡೆ ಆಗ್ಬಹುದು ಅಂತೆಲ್ಲ ಹೇಳಿದ ಬಳಿಕ ಕೊನೆಗೆ ಅವರೊಂದು ರಿಪೋರ್ಟ್ ಬರುತ್ತೆ.
ಹ್ಞೂ ಓ ಹ್ಞೂ
ವತಾಬ ವತಾಬ ಅಂತ ಹೇಳಿದ್ರೆ ಬಹಳ ನಿರಾಸೆ ಇದೆ ಅಂತ ಹೇಳಿದ್ರೆ, ವಲಾ ಅಲಾಕತ್ ಹಾದಿಯಲ್ ಅಮ್ರಿ ಮಅ ಸಿಯಾಸತಿ, ರಾಜಕೀಯದೊಂದಿಗೆ ಇದಕ್ಕೆ ಯಾವುದೇ ಒಂದು ಸಂಪರ್ಕವನ್ನು ಕಲ್ಪಿಸಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ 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 ಓಕೆ.
ಅದಾದ ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ಕೇಂದ್ರ ಸರ್ಕಾರ ಹೇಳಿರ್ತಲ್ಲ, ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಅಂದ್ರೆ ಇಲ್ಲಿ ಮೂರರಲ್ಲಿ ಒಂದೇ ಒಂದು ಪರಿಹಾರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದ, ಅವರು ಮರಣದಂಡನೆ ವಿಧಿಸಿದ್ರೆ ಮರಣದಂಡನೆ ಮಾಡ್ಬೇಕಾಗತ್ತೆ.
ಹ್ಞೂ
ಇಲ್ಲ ಅಂತ ಆದ್ರೆ ಈಗ ನೀವು ಜಿಜಿ ಅಥವಾ ದಿಯಾ ಅಂತ ಕೊಡ್ತಿದ್ದೀರಲ್ಲ, ಕೊಟ್ಟುಕೊಂಡು ಅಂದ್ರೆ ಬ್ಲಡ್ ಮನಿ ಕೊಟ್ಟುಕೊಂಡು ಪರಿಹಾರವನ್ನು ಪಡಿಬೇಕಾಗತ್ತೆ.
ಹ್ಞೂ
ಇಲ್ಲ ಅಂತಿದ್ರೆ ಅವರು ಆ ಸಂಬಂಧಿಕರಿಗೆ, ಉತ್ತರಾಧಿಕಾರಿಗಳಿಗೆ ಸಂಪೂರ್ಣ ಹಕ್ಕಿರತ್ತೆ, ಅವರಿಗೆ ಸುಮ್ಮನೆ ಕೂಡ ಕ್ಷಮಿಸಲಿಕ್ಕಿರುವಂತ ಅಧಿಕಾರ ಇರತ್ತೆ.
ಹ್ಞೂ ಓಕೆ.
ಇಲ್ಲಿ ಕೇಂದ್ರ ಸರ್ಕಾರ ಎಲ್ಲಾ ಪ್ರಯತ್ನದ ಬಳಿಕ ಕೂಡ
ಹ್ಞೂ ಹ್ಞೂ
ಪತ್ರಿಕೆ ಅದೇ ಹೇಳ್ತಾ ಇದೆ, ಕೇಂದ್ರ ಸರ್ಕಾರದ ಎಲ್ಲ ಪ್ರಯತ್ನದ ಬಳಿಕ ಏನಾಗ್ತಾರೆ ಅಂತ ಹೇಳಿದರೆ, ಉಮರ್ ಬಿನ್ ಹಫೀಜ್ ರವರನ್ನು ಹಿಡಿದುಕೊಂಡು ಏ ಅಲ್ಲಿರತಕ್ಕಂತಹ ಕೆಲವೊಂದ ಆ ಕುಟುಂಬದವರನ್ನು
ಹ್ಞೂ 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 ಹ್ಞೂ
ಆ ಕುಟು ಕುಟುಂಬ ಕುಟುಂಬದವರನ್ನೇ ಮಾತಾಡ ಸಂಪರ್ಕಿಸತಕ್ಕಂಥ ಒಂದು ಪ್ರಯತ್ನ ನಡೆಯುತ್ತದೆ.
ಓಕೆ.
ಅದನ್ನ ಬಗ್ಗೆ ಪತ್ರಿಕೆ ಸ್ಪಷ್ಟವಾಗಿ ಹೇಳ್ತೇನೆ ನೋಡಿ, ಅರಬ್ಬಿ ಪತ್ರಿಕೆ ಹೇಳ್ತದೆ ಏನೋ ಅಂತ.
ಹ್ಮ್
ಅದು ನಿನ್ನೆ ಅಂದ್ರೆ ಈಗ ಪೋಸ್ಟ್ಪೋನ್ ಆಯ್ತಲ್ಲ, ಅದಾದ ಬಳಿಕ ಬಂದಂತ ವಿಚಾರ.
ಹ್ಮ್
ಅಂದ್ರೆ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮಹದಿ ಅನ್ನುವಂತಹ ಈ ಕುಟುಂಬದಲ್ಲಿ ಬರುವಂತವರು ವಾಸ್ತವದಲ್ಲಿ ಹತರಾದ್ರಲ್ಲ, ಹತರಾದ ವ್ಯಕ್ತಿಯ ಕುಟುಂಬದಲ್ಲಿ ಬರುವವರಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ದಿಮಾರ್ ಅನ್ನುವ ಸ್ಥಳಕ್ಕೆ ಹೋಗಿಕೊಂಡು ಚರ್ಚೆಯನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಈ ಚರ್ಚೆಯನ್ನ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಒಕ ತಮ್ಮ ಆ ತರ್ತೀಬ ಹಾದಿ, ಈ ಒಂದು ವಿಚಾರಗಳು ಪೂರ್ತಿಯಾಗ ತಮ್ಮ ತರ್ತೀಬ ಹಾದಿ ಲಿಕಾಯಿ ಬಿವಾಸಿತ ಜഈಮ್ ರಯೀಸ್ ಶೇಖ್ ಅಬೂಬಕರ್ ಮುಸ್ಲಿಯಾರ್ ಮಿನ್ ವಿಲಾಯತಿ ಕೇರಳ ಬಿಲ್ ಹಿಂದೆ.
ಹ್ಮ್ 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 ಹ್ಮ್
ಭಾರತದಲ್ಲಿರತಕ್ಕಂತಹ ಕೇರಳದ Sheikh Abubakr Ahmad ಅನ್ನುವಂತಹ ಓರ್ವ ಧಾರ್ಮಿಕ ನಾಯಕರು ಉಮರ್ ಹಫೀಲ್ ಅನ್ನುವಂತಹ ಅವರು ಕೂಡ ಅಂಗೀಕಾರ ಕೊಡುವಂತಹ, ಅಂದ್ರೆ ಅವರೊಬ್ಬ ಸೂಫಿ ವರ್ಯ.
ಹ್ಮ್ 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 ಹ್ಮ್
ಹಾಗಾಗಿ ಸಹಜವಾಗಿ ಆ ಕುಟುಂಬದವರಲ್ಲಿ ಮಾತಾಡತಕ್ಕಂತ ಅವರಿಗೊಂದು ಆಧ್ಯಾತ್ಮಿಕತೆಯ ಬಗ್ಗೆ ಇರ್ಬೋದು, ಸಮಾಧಾನಗಳ ಬಗ್ಗೆ ಇರ್ಬೋದು ಹೇಳಿಕೊಂಡು ಅವರ ಮನವೊಲಿಸತಕ್ಕಂತಹ ಒಂದು ಸಾಮರ್ಥ್ಯ ಇರುವಂತಹ ಒಬ್ಬರನ್ನ ನಮ್ಮ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿಯಾಗಿ ಮುಫ್ತಿಯಾಗಿದ್ದಾರೆ ಶೇಖ್ ಅಬೂಬಕರ್ ಅಹ್ಮದ್ ರವರು.
ಹ್ಮ್ ಹ್ಮ್ ಹ್ಮ್
ಆರಂಭದಲ್ಲಿ ಇಲ್ಲಿ ಭಯೋತ್ಪಾದನೆಯ ವಿರುದ್ಧ ಫತ್ವ ಹೊರಡಿಸಿದಂತಹ ಒಬ್ಬ ಉಲಮಾ ನಾಯಕರಾಗಿದ್ದಾರೆ ಅವರು.
ಹ್ಮ್ ಹ್ಮ್
ಹಾಗಾಗಿ ಅವರಿಗೆ ವಿವಿಧ ರಾಜ್ಯಗಳೊಂದಿಗೆ ರಾಷ್ಟ್ರದೊಂದಿಗೆ ಸಂಬಂಧ ಅವರಿಗೆ ಇದೆ. ಆ ವಿಚಾರವನ್ನು ಈ ಸಂದರ್ಭ ಹೇಳ್ಬೇಕಾದ ಅಗತ್ಯ ಇಲ್ಲ, ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ.
ಹ್ಮ್ ಹ್ಮ್
ಹಾಗಾಗಿ ಅವರು ಉಮರ್ ಹಫೀಜ್ ಅವರನ್ನು ಹಿಡಿದುಕೊಂಡು ಈ ವಿಷಯ ಮಾಡಿದ್ರಿಂದಲೇ ಯಮನ್ ಪತ್ರಿಕೆ ಹೇಳ್ತಾ ಇದೆ, ಇವತ್ತೊಂದು ಪೋಸ್ಟ್ಪೋನ್ ಆಗುವಂತ ಒಂದು ಸನ್ನಿವೇಶಕ್ಕೆ ಬಂದಿದೆ.
ಹ್ಮ್ ಓಕೆ.
ಮುಂದೆ ಈಗ ನಮ್ಗೆ ಹೇಳಲಿಕ್ಕಾಗಲ್ಲ ಇದು ಮರಣದಂಡನೆಯಿಂದ ವಿಮುಕ್ತಿ ಆಗ್ಬಹುದು ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಶೇಖ್ ಅಬೂಬಕರ್ ಅಹ್ಮದ್ ಅಂದ್ರೆ Indian grand Mufti A P Abubakar Musliyar ಈ ವಿಚಾರದಲ್ಲಿ ಪ್ರಯತ್ನ ಮಾಡಿದ್ದಾರೆ.
ಹ್ಮ್ ಓಕೆ.
ಅವರ ಆತ್ಮ ಮಿತ್ರರು, ಅದೇ ರೀತಿ ವರ್ಲ್ಡಿನ ಇಂಪ್ಯಾಕ್ಟ್ ಆದಂತಹ ಫೈವ್ ಹಂಡ್ರೆಡ್ ವಿದ್ವಾಂಸರ ಪೈಕಿ ಅತ್ಯಂತ ಉನ್ನತ ಸ್ಥಾನದಲ್ಲಿರತಕ್ಕಂಥ ಉಮರ್ ಬಿನ್ ಹಫೀಜ್ ರವರೇ ಖುದ್ದು ಇದಕ್ಕೆ ಇಳಿದಿದ್ರಿಂದ ಒಂದು ಪರಿಹಾರ ಆಗುವ ನಿರೀಕ್ಷೆಯನ್ನು ನಾವು ಕಾಣ್ತಾ ಇದ್ದೇವೆ.
ಹ್ಮ್ ಓಕೆ ಓಕೆ ನಾನು.